Hello guys, welcome back to 777 Kannada tarot reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನಿಮ್ಮ ಪರ್ಸನ್ ಯಾವ ತರ ವ್ಯಕ್ತಿ ಅಥವಾ ವ್ಯಕ್ತಿತ್ವನ ಹೊಂದಿದ್ದಾರೆ ಅಂತ ಹೇಳಿ ರೀಡಿಂಗ್ ನ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುವಂತ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ ವರ್ಗು ನೋಡಿ. ಅಂಡ್ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡ್ಬೋದು. ಸೊ ನಾನು ಇವತ್ತು ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ನಿಮ್ಮ ಒಂದು ಪರ್ಸನ್ ಮುಖ ಅಥವಾ ಅವರ ಒಂದು ಹೆಸರನ್ನ ಹೇಳ್ಕೊಂಡು ಈ ಒಂದು ರೀಡಿಂಗ್ ನ ನೋಡ್ಬೋದು. ಅಂಡ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ನ ನೋಡ್ತಿದ್ದೀರಾ, ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂತ ಎಲ್ಲ ವಿಡಿಯೋಗಳ ಅಪ್ಡೇಟ್ಸ್ಗಳು ಕೂಡ ನಿಮಗೆ ಮೊದಲೇನೆ ಬಂದು ತಲುಪತ್ತೆ. ನೀವು ಯಾವುದೇ ವಿಡಿಯೋದ ಟಾಪಿಕ್ಸ್ಗಳನ್ನು ಕೂಡ ಮಿಸ್ ಮಾಡೋದಿಲ್ಲ, ಓಕೆನಾ? ನಾನಿವತ್ತು 5 ಕಾರ್ಡ್ಸ್ನ ತೆಗಿತಾ ಇದ್ದೀನಿ. ನೀವು ಯಾವುದೇ ಕಾರ್ಡ್ಸ್ನ ಸೆಲೆಕ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಉತ್ತರನ ಹುಡ್ಕುವಂತ ಪ್ರಯತ್ನನ ಮಾಡ್ತಾ ಇದ್ದೀನಿ. ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆನೆ ಕಿಂಗ್ ಆಫ್ ಪೆಂಟಿಕಲ್ಸ್ ಜಂಪ್ ಆಗಿ ಬಿದ್ದಿದೆ. ಸೊ ನೋಡೋಣ, ಇನ್ನು 4 ಕಾರ್ಡ್ಸ್ನ ನಾನು ತೆಗಿತೀನಿ. ಆ 4 ಕಾರ್ಡ್ಸ್ ಅಲ್ಲಿ ಏನ್ ಬರುತ್ತೆ ಅಂತ ಹೇಳಿ ನೋಡೋಣ. ಲಾಸ್ಟ್ ಅಲ್ಲಿ ತೆಗೆಯುವಾಗ 2 ಕಾರ್ಡು ಜೊತೆಯಲ್ಲೇ ಬಂತು. ಸೊ ಇಲ್ಲಿ 5 ಕಾರ್ಡ್ಸ್ ನಮ್ಗೆ ಸಿಕ್ಕಿದೆ. ನೋಡೋಣ ನಿಮ್ಮ ಒಂದು ವ್ಯಕ್ತಿ ಯಾವ ತರ ಒಂದು ವ್ಯಕ್ತಿತ್ವವನ್ನ ಹೊಂದಿದ್ದಾರೆ, ಯಾವ ತರ ಒಂದು ಪರ್ಸನಾಲಿಟಿ ಇದೆ ಅಂತ ಹೇಳಿ. ಸೊ ಮೊದಲನೇ ಕಾರ್ಡು ಒಂದು ಕಿಂಗ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಈ ಒಂದು ಪರ್ಸನ್ ಬಂದ್ಬಿಟ್ಟು ಒಂಥರ ಫಾದರ್ಲಿ ಎನರ್ಜಿ ಇರ್ಬೋದು ಅಥವಾ ಕಿಂಗ್ ತರ ಆಕ್ಟ್ ಇರ್ಬೋದು. ನಿಮ್ಮ ಜೀವನದಲ್ಲಿ ಬಹಳಷ್ಟು ದೊಡ್ಡ ಪಾತ್ರನ ಇವರು ವಹಿಸಿರ್ಬೋದು. ಅಂಡ್ ಆಲ್ಸೋ ತುಂಬಾ ಹಾರ್ಡ್ ವರ್ಕಿಂಗ್ ಮಾಡುವಂತ ಪರ್ಸನ್ ಆಗಿರ್ಬೋದು. ತುಂಬಾನೇ ಜಾಸ್ತಿ ಅಡ್ವೈಸ್ ನ ಕೊಡ್ತಾರೆ ಅಂತ ಅನ್ಸುತ್ತೆ. ತುಂಬಾ ಇವರಿಗೆ ಸೆಕ್ಯೂರಿಟಿ ತುಂಬಾ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ಅಂಡ್ ತುಂಬಾ ವರ್ಕ್, ಮನಿಗೋಸ್ಕರ ವರ್ಕ್ ಮಾಡುವಂತ ಪರ್ಸನಾಲಿಟಿ ಕಾಣಿಸ್ತಾ ಇದೆ. ಅಂಡ್ ಬಿಸ್ನೆಸ್ ಮ್ಯಾನ್ ಆಗಿದ್ರೆ ತುಂಬಾ ಪೊಟೆನ್ಷಿಯಲ್ ಆಗಿ ಬಿಸ್ನೆಸ್ಗೆ ಒತ್ತು ಕೊಡ್ತಾ ಇರುವಂತ ವ್ಯಕ್ತಿ ಕೂಡ ಆಗಿರ್ಬೋದು. ತುಂಬಾನೇ ಜೆಂಟಲ್ ಆಗಿ ಆಕ್ಟ್ ಮಾಡ್ತಾರೆ ಅಂತ ಅನ್ಸುತ್ತೆ. ಅಂಡ್ ಇವರ ಫಿನಾನ್ಸ್ ಕೂಡ ಇವಾಗ ಗೆಟಿಂಗ್ ಬೆಟರ್ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ. ಇವರಿಗೆ ಲೈಕ್ ಇವನು ಅವರ ಲೈಫ್ ತುಂಬಾ ಪ್ರಯಾರಿಟಿ ಅಂತ ಅನ್ಸುತ್ತೆ. ತುಂಬಾನೇ ಜಾಸ್ತಿ ಕೆರಿಯರ್ಗೆ ಇಂಪಾರ್ಟೆನ್ಸ್ ಕೊಡ್ತಾರೆ ಅಂತ ಅನ್ಸುತ್ತೆ. ತುಂಬಾ ಜಾಸ್ತಿ ಲಾಯಲ್ ಆಗಿ ಇರೋದ್ರ ಜೊತೆಗೆ ಸೆಕ್ಯೂರಿಟಿ ತುಂಬಾ ಇಂಪಾರ್ಟೆಂಟ್ ಇವ್ರಿಗೆ. ತುಂಬಾನೇ ಜಾಸ್ತಿ ಸೆಕ್ಯೂರ್ಡ್ ಆಗಿರ್ತಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ. ಅಂಡ್ ಆಲ್ಸೋ ಲೈಕ್ ಒಂಥರ ಫಾದರ್ಲಿ ಎನರ್ಜಿ ಇರೋದ್ರಿಂದ ಒಂಥರ ಫಾದರ್ ಯಾವ ತರ ಮನೇಲಿ ಆಕ್ಟ್ ಮಾಡ್ತಾರಲ್ಲ, ಅದೇ ತರ ಇವರ ಒಂದು ಆಟಿಟ್ಯೂಡ್ ಎಲ್ಲ ಇರತ್ತೆ ಅಂತ ಅನ್ಸುತ್ತೆ. ತುಂಬಾನೇ ಜಾಸ್ತಿ ಫಿನಾನ್ಷಿಯಲಿ ಸ್ಟೆಬಿಲಿಟಿ ಬೇಕು ಅಥವಾ ಅಮೌಂಟ್ ಅಲ್ಲಿ ಸ್ಟ್ರಾಂಗ್ ಆಗಿರ್ಬೇಕು, ನಾನು ಮನಿ ವಿಚಾರದಲ್ಲಿ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು ಅಂತ ಹೇಳಿ ಅನ್ಕೊಳ್ತಾರೆ ಅಂತ ಅನ್ಸುತ್ತೆ. ತುಂಬಾ ಜಾಸ್ತಿ ಯಾವಾಗ್ಲೂ ಸೆಕ್ಯೂರಿಟಿ ಬಗ್ಗೆ ಯೋಚನೆ ಮಾಡೋದು ಅಥವಾ ಲೈಕ್ ತುಂಬಾನೇ ಪ್ರಾಕ್ಟಿಕಲ್ ಆಗಿ ಥಿಂಕ್ ಮಾಡುವಂತ ಪರ್ಸನ್ ಅಂತ ಅನ್ಸುತ್ತೆ. ತುಂಬಾ ಲಕ್ಸುರಿನ ಎಂಜಾಯ್ ಮಾಡ್ತಾರೆ ಅಂತ ಅನ್ಸುತ್ತೆ. ತುಂಬಾ ಚೆನ್ನಾಗಿ ಕಂಫರ್ಟಬಲ್ ಆಗಿ ಇರ್ಬೇಕು, ಆ ತರ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂಡ್ ಲೈಫ್ಗೆ ಏನೇನ್ ಬೇಕು ಎಲ್ಲ ಸೆಕ್ಯೂರಿಟಿಗಳು, ಎಲ್ಲ ಲಕ್ಸುರಿಗಳನ್ನು ಬೇಕು ಅಂತ ಹೇಳಿ ಬಯಸ್ತಾರೆ. ಫಾರ್ ಎಕ್ಸಾಂಪಲ್, ಮನೆ ಇದ್ರೆ, ನಾರ್ಮಲ್ ಆಗಿ ನಾವೆಲ್ಲ ಮನೆ ಇದ್ರೆ ಸಾಕು ಅಂತೀವಿ. ಬಟ್ ಇವರು ನನಗೆ ಇಂಥದ್ದೇ ಮನೆ ಬೇಕು, ಈ ತರದೇ ಗಾಡಿ ಬೇಕು, ಈ ತರನೇ ನಾನು ಆ ಬಟ್ಟೆಗಳನ್ನ ಹಾಕ್ಬೇಕು ಅಂತ ಯೋಚನೆ ಮಾಡ್ತಾರಲ್ಲ, ಆ ತರ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಏಸ್ ಆಫ್ ಕಪ್ಸ್ ಬಂದಿದೆ. ಈ ಏಸ್ ಆಫ್ ಕಪ್ಸ್ ಬಂದ್ಬಿಟ್ಟು ಒಂಥರ ವಾರ್ಮ್ ಹಾರ್ಟ್, ಅಥವಾ ಇವ್ರ ಜೊತೆ ಮಾತಾಡ್ತಾ ಇದ್ರೆ ನಿಮಗೆ ತುಂಬಾ ಸಂತೋಷ ಅಂತ ಅನ್ಸ್ಬೋದು, ಅಥವಾ ಇವ್ರ ಜೊತೆ ಮಾತಾಡ್ತಾನೆ ಇರ್ಬೇಕು ಅನ್ನೋ ಫೀಲ್ ಆಗ್ಬೋದು, ಒಂಥರ ಹ್ಯಾಪಿ ಹ್ಯಾಪಿ ಫೀಲ್ ಆಗ್ಬೋದು. ಒಂಥರ ರಿಲೇಶನ್ಶಿಪ್ ಅಲ್ಲಿ ತುಂಬಾನೇ ಜಾಸ್ತಿ ಹ್ಯಾಪಿ ಮೂಮೆಂಟ್ಸ್ ಗಳನ್ನ ಇವರು ಕ್ರಿಯೇಟ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು. ತುಂಬಾ ಕ್ರಿಯೇಟಿವ್ ಆಗಿರುವಂತ ಪರ್ಸನ್ ಅಂತ ಅನ್ಸುತ್ತೆ. ಬಹಳಷ್ಟು ಅವರ ಗ್ರೋತ್ ಕಡೆ ತುಂಬಾ ಯೋಚನೆ ಮಾಡ್ತಾರೆ. ತುಂಬಾ ಎಮೋಷನಲಿ ಕನೆಕ್ಟ್ ಆಗ್ಬೋದು. ಕೆಲವೊಂದ್ಸರಿ ಈ ವ್ಯಕ್ತಿ ತುಂಬಾ ಇಂಟ್ಯೂಷನ್ ನೋಡ್ಕೊಂಡು ಅಥವಾ ಅವರ ಒಳ ಮನಸ್ಸು ಏನ್ ಹೇಳುತ್ತೆ ಅದ್ರ ಸಲುವಾಗಿ ವರ್ಕ್ ಮಾಡ್ತಾರೆ. ಅವರ ಮನ್ಸಿಗೆ ಏನ್ ಖುಷಿ ಕೊಡತ್ತಲ್ಲ ಅದೇ ತರ ಕೆಲ್ಸನ ಇವರು ಮಾಡೋದು. ಅವ್ರ ಮನ್ಸಿಗೆ ಯಾವ್ದಾದ್ರು ಖುಷಿ ಕೊಡಲ್ಲ ಅಂದ್ರೆ ಆ ತರ ಕೆಲ್ಸಗಳನ್ನ ಇವರು ಮಾಡೋದಕ್ಕೆ ಹೋಗೋದೇ ಇಲ್ಲ. ಅಂಡ್ ಆಲ್ಸೋ ಏನಂದ್ರೆ ಒಂಥರ ಲೈಕ್ ನ್ಯೂ ಥಿಂಗ್ಸ್ ಗಳನ್ನ ಜಾಸ್ತಿ ಟ್ರೈ ಮಾಡುವಂತ ಪರ್ಸನ್ ಅಂತ ಅನ್ಸುತ್ತೆ. ಹೊಸದನ್ನ ಟ್ರೈ ಮಾಡ್ತಾನೆ ಇರ್ಬೇಕು. ಅಂಡ್ ಒಂಥರ ಪ್ಯೂರ್ ಎಮೋಷನ್ಸ್, ಇವ್ರ ಜೊತೆ ಇದ್ರೆ ಏನೋ ಒಂಥರ ಪ್ಯೂರ್ ಎಮೋಷನ್ಸ್ ತರ ಫೀಲ್ ಆಗ್ಬೋದು ನಿಮಗೆ. ರಿಲೇಶನ್ಶಿಪ್ ಅಲ್ಲಿ ತುಂಬಾ ಗುಡ್ ಅಟ್ ರಿಲೇಶನ್ಶಿಪ್ ಅಂತಾರಲ್ಲ, ಆ ತರ ಒಂಥರ ಅಪ್ರಿಸಿಯೇಷನ್ಸ್ ತುಂಬಾ ಜಾಸ್ತಿ ಕೊಡ್ತಾರೆ ಅಂತ ಅನ್ಸುತ್ತೆ. ನೀವೇನಾದ್ರೂ ಮಾಡಿದ್ರೆ ಚೆನ್ನಾಗ್ ಮಾಡಿದೀರಾ ಅಥವಾ ಚೆನ್ನಾಗ್ ಕಾಣಿಸ್ತಾ ಇದ್ದೀರಾ ಅಥವಾ ನಿಮ್ಮನ್ನ ಹೊಗಳ ಅಂತ ಕೆಲಸಗಳನ್ನು ಇವರು ಬಾರಿ ಜಾಸ್ತಿ ಮಾಡ್ಬೋದು. ಒಂಥರ pure energy, lot of purely energy ಇರುವಂತದ್ದು, ಲಾಟ್ ಆಫ್ ಪ್ಯೂರಿಟಿ ಇರುವಂತ ಎನರ್ಜಿ. ಈ ಏಸ್ ಆಫ್ ಕಪ್ಸ್ ಅನ್ನೋದು ಒಂಥರ ಪಾಸಿಟಿವ್ ಕಾರ್ಡ್ ಆಗಿರೋದ್ರಿಂದ ತುಂಬಾನೇ ಜಾಸ್ತಿ ಅಪ್ರಿಸಿಯೇಷನ್ ಕೊಡುವಂಥದ್ದು, ನಿಮ್ಮ ವರ್ಕ್ಗೆ ಜಾಸ್ತಿ ಶಬಾಷ್ ಹೇಳುವಂಥದ್ದು, ಅಥವಾ ತುಂಬಾನೇ ಜಾಸ್ತಿ ವಾರ್ಮ್ ಆಗಿ ಫೀಲ್ ಮಾಡಿಸುವಂಥದ್ದು ನಿಮ್ಮನ್ನ. ಇವ್ರ ಜೊತೆ ಇದ್ರೆ ನಿಮಗೂ ಹಂಗೆ ಅನ್ಸುತ್ತೆ ಅಂತ ಅನ್ಸುತ್ತೆ. ವಾರ್ಮ್ ಆಗಿ ಫೀಲ್ ಆಗೋದು ಅಥವಾ ಕಂಫರ್ಟಬಲ್ ಆಗಿ ಫೀಲ್ ಆಗುವಂಥದ್ದು, ಇವ್ರ ಜೊತೆ ಇದ್ರೆ ಸೆಕ್ಯೂರ್ ಆಗಿರ್ತೀವಿ ಅನ್ನೋ ಫೀಲ್ ಆಗುವಂಥದ್ದು, ತುಂಬಾ ಹ್ಯಾಪಿಯಾಗಿ ಫೀಲ್ ಮಾಡುವಂಥದ್ದು, ರಿಲೇಶನ್ಶಿಪ್ ಅನ್ನು ತುಂಬಾ ಚೆನ್ನಾಗಿ ಕಾಪಾಡ್ಕೊಂಡು ಸ್ಟೆಬಿಲಿಟಿಯಿಂದ ತಗೊಂಡು ಹೋಗುವಂಥದ್ದು, ಇದೆಲ್ಲ ಮಾಡುವಂತ ಪರ್ಸನಾಲಿಟಿಲಿ ಕಾಣಿಸ್ತಾ ಇದೆ. ತುಂಬಾ ಸತಿ ಇಂಟ್ಯೂಷನ್ ಕೇಳ್ಕೊಂಡೆ ಇವರು ಕೆಲಸ ಮಾಡೋದು. ಅವ್ರಿಗೆ ಯಾರು ಏನೇ ಹೇಳಿದ್ರು ಅವ್ರ ಮನ್ಸಲ್ಲಿ ಏನಿರತ್ತೆ, ಒಳ ಮನ್ಸು ಅದೇನ್ ಹೇಳತ್ತೆ ಅದನ್ನೇ ಇವರು ಕೆಲಸ ಮಾಡೋದು ಅಂತ ಹೇಳಿ ಅನ್ನಿಸ್ತಾ ಇದೆ. ಸೊ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಎಂಪರರ್ ಬಂದಿದೆ. ಸೊ ಡೆಫಿನೆಟ್ಲಿ ಎಂಪರರ್ ಬಂದ್ಬಿಟ್ಟು ಒಂಥರ someone who we cannot take ಅಂತ ಹೇಳ್ತೀವಲ್ಲ, ಆ ತರ ಪರ್ಸನಾಲಿಟಿ. ಅಂಡ್ ಆಲ್ಸೋ ಇದು ಮೇಜರ್ ಅರ್ಕನ ಕಾರ್ಡ್ ಆಗಿರೋದ್ರಿಂದ ಎಂಪರರ್ ಬಂದು ಒಂಥರ ಕೋಲ್ಡು, ನ್ಯಾರೋ ಮೈಂಡ್ ಸೆಟ್ಟು ಅಂತ ಹೇಳ್ತಾರಲ್ಲ, ಸಡನ್ ಆಗಿ ಟೆಂಪರ್ ರೈಸ್ ಆಗ್ಬಿಡ್ತಾರೆ ಅಂತ ಅನ್ಸುತ್ತೆ ಒಂದೊಂದ್ಸರಿ. ಅಂಡ್ ಆಲ್ಸೋ ಅವರು ತುಂಬಾನೇ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಅಂತ ಅನ್ಸುತ್ತೆ. ಫಾರ್ ಎಕ್ಸಾಂಪಲ್ ಒಂದು ಹೇಳ್ತೀನಿ, ಎಕ್ಸಾಂಪಲ್ಗೆ ಹೇಳ್ತಾ ಇದ್ದೀನಿ ಇದು. ಎಲ್ಲಾದ್ರೂ ಹೋಗ್ಬೇಕು ಅಂತ ಹೇಳಿ ಪ್ಲಾನ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಯಾವ್ದಾದ್ರು ಒಂದು ಬೆಟ್ಟನ ಕ್ಲೈಂಬ್ ಮಾಡಬೇಕು ಅಥವಾ ಯಾವ್ದಾದ್ರು ಮೌಂಟೇನ್ ಕ್ಲೈಂಬ್ ಮಾಡಬೇಕು ಅಂತ ಹೇಳಿ ನೀವು ಅನ್ಕೊಂಡ್ರೆ, ಸ್ಟಾರ್ಟಿಂಗ್ ಅಲ್ಲಿ ನಿಮ್ಮ ಮಾತಿಗೆ ಓಕೆ ಓಕೆ ಸರಿ ಹೋಗೋಣ, ಹತ್ ಬಿಡೋಣ ಆ ತರ ಎಲ್ಲ ಹೇಳ್ತಾರೆ. ಸೊ ನೆಕ್ಸ್ಟ್ ಆ ಮೂಮೆಂಟ್ಗೆ ಇನ್ನೊಂದ್ ಸ್ವಲ್ಪ ಟೈಮ್ ಆದ ತಕ್ಷಣ ಅವ್ರು ಯಾವ ತರ ಅಂತ ಹೇಳಿದ್ರೆ, ಬೆಟ್ಟ ಹತ್ತದಕ್ಕೆ ಅಲ್ಲಿಗೆ ಹೋಗ್ಬೇಕಾ, ನಾವೇನು ಪ್ರಿಪರೇಷನ್ ಮಾಡ್ಕೊಂಡಿಲ್ಲ, ಹೆಂಗಿರತ್ತೋ ಏನೋ, ಅಥವಾ ಅಲ್ಲಿ ಹೋಗಿ ಹುಷಾರಿಲ್ದಂಗ ಆದ್ರೆ ಅಥವಾ ಬಿದ್ರೆ ಅಥವಾ ಏನಾದ್ರೂ ಹೆಚ್ಚು ಕಮ್ಮಿ ಆಯ್ತು, ಕಾಲ್ಗಿಲ್ ಅಂದ್ರೆ ಲೈಕ್ ಫೆಲ್ ಡೌನ್ ಆಯ್ತು, ಕಾಲ್ಗೆ ಏನಾದ್ರೂ ಪೆಟ್ಟಾಯ್ತು, ಆ ತರ ಎಲ್ಲ ಆಯ್ತು ಅಂದ್ರೆ ಏನ್ ಮಾಡೋದು ಅಂತ ಹೇಳಿ ಸೊ ಹೋಗ್ಬೇಕು ಅನ್ನೋ ಮೈಂಡ್ ಸೆಟ್ನೇ ಚೇಂಜ್ ಮಾಡ್ಬಿಡ್ತಾರೆ. ಅಂಡ್ ಆಲ್ಸೋ ಅವ್ರು ಏನ್ ಹೇಳ್ತಿದಾರೆ ಅದೇ ಕರೆಕ್ಟ್ ಅಂತ ನಿಮಗ್ ಅನ್ನಿಸ್ಬೇಕು, ಆ ತರ ಮಾಡಿಟ್ಬಿಡ್ತಾರೆ. ಸೊ ಆ ತರ ಪರ್ಸನಾಲಿಟಿ ಇರ್ತಾರಲ್ವಾ ಮನೆಯಲ್ಲಿ, ಎಕ್ಸ್ಪೆಷಲಿ ಜೆಂಟ್ಸ್, ಅವ್ರನ್ನ ಎಂಪರರ್ ಅಂತ ಕರಿತೀವಿ. ಅವರು ಯಾರ ಒಂದು ಅಂಡರು ಹೋಗಲ್ಲ, ಯಾರ ಒಂದು ರೂಲ್ಸ್ನು ಫಾಲೋ ಮಾಡಲ್ಲ, ಅದ್ರ ಬದಲಾಗಿ ಅವರ ರೂಲ್ಸ್ನೇ ಎಲ್ಲರೂ ಫಾಲೋ ಮಾಡೋ ತರ ಮಾಡ್ಕೊಳ್ಳೋ ಅಂತ ಒಂದು ಪರ್ಸನಾಲಿಟಿ ಆಗಿರುತ್ತೆ. ಅಂಡ್ ಒಂಥರ ಕೋಲ್ಡ್ ಆಗಿ ಸಡನ್ ಆಗಿ ರೈಸ್ ಆಗ್ಬಿಡ್ತಾರೆ ಕೆಲವೊಂದ್ಸರಿ, ಸಿಟ್ ಮಾಡ್ಕೊಳ್ಳೋ ಅಂಥದ್ದು. ಅಂಡ್ ಒಂಥರ ಫಾದರ್ಲಿ ಎನರ್ಜಿ ತುಂಬಾ ಜಾಸ್ತಿ, ಫಾದರ್ ತರ ರೂಲ್ ಮಾಡೋದಕ್ಕೆ ಹೋಗುವಂಥದ್ದು. ಅಂಡ್ ಒಂಥರ ಬಾಸ್ ಇರ್ಬೋದು. ಇನ್ ಕೇಸ್ ಏನಾದ್ರು ವರ್ಕ್ ಮಾಡೋ ಪ್ಲೇಸ್ ಅಲ್ಲಿ ಯಾವ ತರ ಪರ್ಸನಾಲಿಟಿ ಅಂದ್ರೆ, ಇವರೇ ಒಂಥರ ಬಾಸ್ ತರ ಫೀಲ್ ಮಾಡುವಂಥದ್ದು ಅಥವಾ ಬಾಸ್ ಆಗಿ ಕೂಡ ವರ್ಕ್ ಮಾಡುವಂಥದ್ದು, ಆ ತರ ಎಲ್ಲ ಕಾಣಿಸ್ತಾ ಇದೆ. ಬಟ್ ಎಂಪರರ್ is emperor. ನಾವು ಜಾಸ್ತಿ ಎಂಪರರ್ನ ತಗೊಳೋದಕ್ಕಾಗಲ್ಲ. ಕೆಲವೊಬ್ಬರಿಗಂತೂ ಎಂಪರರ್ನ ತಗೊಳೋದಕ್ಕೆ ಆಗಲ್ಲ, ಯಾಕೆ ಅಂದ್ರೆ ತುಂಬಾನೇ ಜಾಸ್ತಿ ಮೈಂಡ್ ಗೇಮು ಕೂಡ ಸ್ವಲ್ಪ ಹೋಗ್ತಾ ಇರತ್ತೆ ಅಲ್ಲಿ. ಹಂಗಾಗಿ ಇನ್ನು ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು the star ಬಂದಿದೆ. ಅಂಡ್ ಆಲ್ಸೋ ಬಂದ್ಬಿಟ್ಟು star major arcana card and positive card ಆಗಿದೆ. ಸೆವೆನ್ ಚಕ್ರನ ರೆಪ್ರೆಸೆಂಟ್ ಮಾಡುತ್ತೆ. ಅಂಡ್ ಲೈಕ್ ಒಂಥರ ಪ್ಯೂರ್ ಆಗಿ ಇರುವಂತ ಒಂದು ಎನರ್ಜಿ ಅಂಡ್ ವಾಟರ್ ಸೋರ್ಸ್ ಕೂಡ. ಬೇಸಿಕಲಿ ಇಂಟ್ಯೂಷನ್ ಇದನ್ನು ಕೂಡ ಪ್ರೆಸೆಂಟ್ ಮಾಡುತ್ತೆ. ಕೆಲವೊಂದು ರಿಲೇಶನ್ಶಿಪ್ ಅಲ್ಲಿ ಸದ್ಯಕ್ಕೆ ಹೀಲ್ ಆಗ್ತಿರ್ಬೋದು ಅಥವಾ ಕಾಮ್ ಡೌನ್ ಆಗ್ತಾ ಇರ್ಬೋದು ಇಬ್ರು ಕೂಡ. ಒಂಥರ ಬ್ಯೂಟಿಫುಲ್ ರಿಲೇಶನ್ಶಿಪ್, ಒಂಥರ both are into each others ಅಂತ ಹೇಳ್ತಾರಲ್ಲ, ಆ ತರ ಒಂದು ರಿಲೇಶನ್ಶಿಪ್ ನ ಕಾಪಾಡ್ಕೊಂಡು ಹೋಗುವಂಥದ್ದು. ರಿಲೇಶನ್ಶಿಪ್ ಅಲ್ಲಿ ಹೋಪ್ಸ್ ಮತ್ತೆ ಡ್ರೀಮ್ಸ್ ಎಲ್ಲ ಇಟ್ಕೊಂಡು ಬ್ಯಾಡ್ ಥಿಂಗ್ಸ್ ಎಲ್ಲ ದೂರ ಹೋಗ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಿರುವಂತದ್ದು ಇರ್ಬೋದು. ಅಥವಾ ತುಂಬಾನೇ ಹೀಲಿಂಗ್ ಪ್ರೋಸೆಸ್ ಕೂಡ ಹೋಗ್ತಾ ಇರ್ಬೋದು. ಒಬ್ರು ಜೊತೆ ಒಬ್ರು ಇದ್ದಾಗ ಹೀಲಿಂಗ್ ಪ್ರೋಸೆಸ್ ಕೂಡ ನಡೀಬೋದು. ಅಂಡ್ ಫರ್ಗಿವ್ ಮಾಡುವಂತ ಪರ್ಸನಾಲಿಟಿ ಕೂಡ ಆಗಿರ್ಬೋದು. ಅಥವಾ ಲೈಕ್ ಯುನೋ ಯಾರಿಗಾದ್ರೂ ಒಳ್ಳೇದಾಗ್ಬೇಕು ಅಂತ ಹೇಳಿದ್ರೆ let go ಮಾಡಿ ಹೋಗುವಂತ ಪರ್ಸನಾಲಿಟಿ ಕೂಡ ಆಗಿರ್ಬೋದು. ತುಂಬಾನೇ ಜಾಸ್ತಿ ಪಾಸಿಟಿವ್ ಸ್ಟಫ್ಗಳ ಬಗ್ಗೆ ಮಾತಾಡ್ತಾರೆ ಅಂತ ಅನ್ಸುತ್ತೆ. ಸ್ವಲ್ಪ ಡ್ರೀಮ್ಗಳು ಜಾಸ್ತಿ ಇರ್ಬೋದು ಇವರಿಗೆ. ಇನ್ ಕೇಸ್ ಏನಾದ್ರು ನೀವು ಮ್ಯಾರೇಜ್ ತನಕ ಲೈಕ್ ಯುನೋ ಹೋಗುತ್ತಾ ಅಂತ ಕೇಳಿದ್ರೆ ನಂಗೆ ಚಾನ್ಸಸ್ ಇದೆ. ಇಲ್ಲಿ ನೀವು ಟ್ರೈ ಮಾಡಿದ್ರೆ ಚಾನ್ಸಸ್ ಜಾಸ್ತಿ ಇದೆ. ಪರ್ಸನಾಲಿಟಿ ಬಂದು ಈ ಪರ್ಸನ್ ಇಂದು ಸ್ವಲ್ಪ ಕಾಮ್ ಆಗಿರ್ತಾರೆ ಒಂಚೂರು. ಅಂಡ್ ಸಡನ್ ಆಗಿ ಸ್ವಲ್ಪ ರೈಸ್ ಆದ್ರೂ ಕೂಡ ಬಹಳಷ್ಟು ಸರಿ ಇವರು ಕಾಮ್ ಆಗೇ ಇರ್ತಾರೆ. ಪಾಸಿಟಿವ್ ಪರ್ಸನಾಲಿಟಿನೇ ಇದೆ ಇಲ್ಲಿ ಸ್ವಲ್ಪ ಜಾಸ್ತಿ. ಸುತ್ತಮುತ್ತ ಇರೋರನ್ನು ಸ್ವಲ್ಪ ಪಾಸಿಟಿವ್ ಆಗಿ ಇಟ್ಕೊಳ್ಳೋದು ಅಥವಾ ಸ್ವಲ್ಪ ನೈಸ್ ಆಗಿ ಅಥವಾ ಎಲ್ಲರ ಜೊತೆ ಚೆನ್ನಾಗಿರೋದಕ್ಕೆ ಟ್ರೈ ಮಾಡುವಂತ ಒಂದು ಪರ್ಸನಾಲಿಟಿ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ತುಂಬಾ ಜಾಸ್ತಿ ಫರ್ಗಿವ್ ಮಾಡ್ತಾರೆ, ಕ್ಷಮಿಸೋ ಅಂತ ಗುಣ ಜಾಸ್ತಿ ಇರೋಂತ ಪರ್ಸನಾಲಿಟಿ ಕೂಡ ಆಗಿದೆ. ಅಂಡ್ ಸ್ಟಾರ್ ಬಂದ್ಬಿಟ್ಟು tells more about like ತುಂಬಾನೇ ಜಾಸ್ತಿ ಗೋ ಥ್ರೂ ಹೋಗುವಂಥದ್ದು, ಒಂಥರ ಡೆಸ್ಟಿನಿನ ರೆಪ್ರೆಸೆಂಟ್ ಮಾಡುವಂತ ಕಾರ್ಡು. ಇವ್ರು ಏನೇನು ಎಕ್ಸ್ಪೀರಿಯನ್ಸ್ ಆಗಿದೆ ಅಲ್ವಾ, ಸೊ ಅದೆಲ್ಲದನ್ನು ಅವ್ರ ನೆನಪಲ್ಲಿ ಇಟ್ಕೊಂಡು, ತಲೆಯಲ್ಲಿ ಇಟ್ಕೊಂಡು ಮುಂದೆ ಬರುವಂತದ್ದು ಎಲ್ಲದನ್ನು ಎಕ್ಸ್ಪೀರಿಯನ್ಸ್ ಮಾಡೋದು ಅಥವಾ ಕ್ಷಮಿಸುವಂಥದ್ದು ಅಥವಾ ಕನ್ಸು ಕಾಣುವಂಥದ್ದು ಪಾಸಿಟಿವ್ ಆಗಾಗ್ಲಿ ಅಂತ ಹೇಳಿ, ಅಥವಾ ಆ ಕನ್ಸುಗಳು ನನ್ಸಾಗುವಂಥದ್ದು ಯೂನಿವರ್ಸ್ ಕಡೆಯಿಂದ. ಸೊ ಈ ತರ ಒಂದು ಪರ್ಸನಾಲಿಟಿ ಇವ್ರದ್ದು ಆಗಿರ್ಬೋದು. ಡೆಫಿನೆಟ್ಲಿ ಒಂಥರ ಡ್ರೀಮ್ ಕಮ್ ಟ್ರೂ ತರ ಆಗ್ಬೋದು. ಬ್ಲೆಸ್ಡ್ ಕಾರ್ಡ್ ಇದು. ಸ್ಟಾರ್ ಕಾರ್ಡ್ಸ್ ಬಂದ್ಬಿಟ್ಟು better future, healing, better life ಈ ತರ ರೆಪ್ರೆಸೆಂಟ್ ಮಾಡುತ್ತೆ. ಸೊ ಇದೊಂದು ಪಾಸಿಟಿವ್ ಕಾರ್ಡ್ ಆಗಿರೋದ್ರಿಂದ ಈ ಪರ್ಸನ್ ಪರ್ಸನಾಲಿಟಿನೂ ಕೂಡ ಪಾಸಿಟಿವ್ ಆಗಿ ಇದೆ ಅಂತಾನೆ ಹೇಳ್ಬೋದು. ಬಟ್ ಕೆಲವೊಂದ್ಸಾರಿ ಇವರು ಎಂಪರರ್ ತರ ಲೈಕ್ ಏನೋ ಸಡನ್ ಆಗಿ ರೈಸ್ ಆಗ್ಬೋದು ಅಥವಾ ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡ್ಬೋದು, ಅಥವಾ ಏನೋ ನಿಮ್ಮ ಒಂದು ಡಿಸಿಷನ್ ಕೇಳ್ದಲೆ ಒಳ್ಳೆ ರೀತಿಲೇ ಹೇಳಿ ಅವರ ಒಂದು ರೂಲ್ಸ್ನೇ ನೀವು ಫಾಲೋ ಮಾಡ್ಬೇಕು, ಆ ತರ ಮಾಡಿ ಇಟ್ಕೊಳ್ಳೋ ಅಂತ ಒಂದು ಪರ್ಸನಾಲಿಟಿನೂ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಡೆಫಿನೆಟ್ಲಿ ಒಂದು ಫಾದರ್ಲಿ ಎನರ್ಜಿನೂ ಕೂಡ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದೆ. ಇನ್ನು ಲಾಸ್ಟ್ ಕಾರ್ಡ್ ಬಂದ್ಬಿಟ್ಟು ಫೈವ್ ಆಫ್ ಸೋರ್ಡ್ಸ್ ಬಂದಿದೆ. ಇನ್ನು ಫೈವ್ ಆಫ್ ಸೋರ್ಡ್ಸ್, ನೀವು ಈ ಪರ್ಸನ್ ಜೊತೆ ಇದ್ರೆ ಯಾವ ತರ ಇರತ್ತೆ ಲೈಫು ಅಂತ ಹೇಳಿ ನನ್ನನ್ನೇನಾದ್ರೂ ಕೇಳಿದ್ರೆ ಡೆಫಿನೆಟ್ಲಿ ಇದೊಂಥರ ಬ್ಯಾಟಲ್ಲು, ಒಂಥರ ಕಾಂಪಿಟೇಷನ್, ಟೆನ್ಷನ್ಸ್ಗಳು, ಕಂಟಿನ್ಯೂಸ್ ಚಾಲೆಂಜಸ್ಗಳು, ಲೈಕ್ ಫೈಟ್ ಮಾಡ್ತಾ ಇರ್ಬೇಕು ಚಿಕ್ಕ ಪುಟ್ಟ ವಿಷಯಗಳಿಗೆಲ್ಲ. ಅಂಡ್ ಕೆಲವೊಂದು ಲಾಸಸ್ ಗಳನ್ನು ತೋರಿಸ್ತಾ ಇದೆ. ಏನನ್ನಾದ್ರೂ ಪಡ್ಕೋಬೇಕು ಅಂದ್ರೆ ಯಾವ್ದನ್ನಾದ್ರೂ ಕಳ್ಕೊಳ್ಳೋ ತರಾನು ಕೂಡ ಕಾಣಿಸ್ತಾ ಇದೆ. ಕೆಲವೊಂದ್ಸರಿ ಈ ಪರ್ಸನ್ ಅದೇ ತರ ಥಿಂಕ್ ಮಾಡ್ತಾರೆ ಅಂತ ಅನ್ಸುತ್ತೆ. ಏನಾದ್ರೂ ಬೆಟರ್ ಆಗಿರೋದ್ ಬೇಕು ಅಂತ ಹೇಳಿದ್ರೆ ಸುಮ್ನೆ ಬಿಟ್ಕೊಟ್ಬಿಡೋದು ಅಥವಾ let go ಮಾಡೋದು ಮಾಡ್ತಾರೆ ಅಂತ ಅನ್ಸುತ್ತೆ. ಕಾಂಪಿಟೇಷನ್ ಅಂತೂ ತುಂಬಾ ಜಾಸ್ತಿನೇ ಇರುತ್ತೆ, ಟೆನ್ಷನ್ ಇರತ್ತೆ ಅಂಡ್ ಫೈಟಿಂಗ್ಸು ಚಿಕ್ಕ ಪುಟ್ಟ ವಿಷಯಗಳಿಗೆ ಇರತ್ತೆ. ಚಾಲೆಂಜಿಂಗ್ ಆಗಿರುತ್ತೆ ಲೈಫ್ ಸ್ವಲ್ಪ. ಅಂಡ್ ಅಪ್ಸ್ ಅಂಡ್ ಡೌನ್ಸ್ ಅಂತೂ ಇದ್ದೇ ಇರುತ್ತೆ. Keep fighting and might be like ಅದು ಕಂಟಿನ್ಯೂ ಮಾಡೋದು ಬಿಡೋದು ನಿಮಗೆ ಬಿಟ್ಟಿರುವಂತದ್ದು. If you don't want to continue, just stop and like ನೀವು ಬೇಡ ಅಂತ ಹೇಳಿದ್ರೆ ನಿಲ್ಸಿ ದೂರ ಕೂಡ ಹೋಗ್ಬೋದು. It is up to you ಅನ್ನೋ ತರ. ಈ ಪರ್ಸನ್ ಬೇಕು ಅಂದ್ರೆ ನೋಡಿ, ಈ ತರ ಎಲ್ಲ ಕ್ಯಾರೆಕ್ಟರ್ಸ್ ಎಲ್ಲ ಇದೆ ಅವ್ರಿಗೆ. ಸೊ ಇದೆಲ್ಲ ಅಕ್ಸೆಪ್ಟ್ ಮಾಡ್ಕೊಂಡು ನಾನು ಮುಂದುವರಿತೀನಿ ಅಥವಾ ನಾನು ಈ ಪರ್ಸನ್ ಜೊತೆ ಇರ್ತೀನಿ ಅಂದ್ರೆ ಅದು ನಿಮಗೆ ಬಿಟ್ಟಿದ್ದು. Because ಇಲ್ಲಿ ಕೆಲವೊಂದು ಲಾಸಸ್ ಗಳನ್ನು ತೋರಿಸ್ತಾ ಇದೆ ಅಂಡ್ ಕೆಲವೊಂದು competition, tension, keep on fighting, challenges ಇದೆಲ್ಲದನ್ನು ಕೂಡ ತೋರಿಸ್ತಾ ಇದೆ. ಸೊ ಹಂಗಾಗಿ ಈ ಪರ್ಸನ್ ಜೊತೆ ಏನಾದ್ರು ಕಂಟಿನ್ಯೂ ಮಾಡೋದಾದ್ರೆ ಅದು ನಿಮಗೇನೆ ಬಿಟ್ಟಿದ್ದು. ಸೊ ಯೂನಿವರ್ಸ್ ಕಡೆಯಿಂದ ಅಂತೂ ತುಂಬಾನೇ ಸ್ಟ್ರಾಂಗ್ ಆಗಿರುವಂತ ಮೆಸೇಜ್ ಬರ್ತಾ ಇದೆ. It is up to you. If you want to continue, you can continue. ಯಾಕೆಂದ್ರೆ ಕೆಲವೊಂದು ವಿಷಯಗಳನ್ನ ಲೈಕ್ ಡಿಸ್ಟರ್ಬ್ ಆಗ್ದೇನೆ ಕಂಟ್ರೋಲ್ ಮಾಡುವಂಥದ್ದು ಅಥವಾ ಆಕ್ಷನ್ ತಗೊಂಡು ಕೂಡ ಇಲ್ಲಿ ಮುಂದುವರಿಬಹುದು. ಬಟ್ ವಾರ್ನ ಕಂಟಿನ್ಯೂ ಮಾಡ್ತೀನಿ ಅಂದ್ರೆ ಡೆಫಿನೆಟ್ಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು ನೀವು. ಬಟ್ ಕೆಲವೊಂದು ಈಗೋಸ್ಟಿಕ್ಸು ಅಥವಾ ಲಾಟ್ ಆಫ್ ಎನರ್ಜಿಗಳು ಚಾಲೆಂಜಿಂಗ್ ಆಗೇ ಇರತ್ತೆ. ಬ್ಯಾಟಲ್ಸ್ ಅಂತೂ ಇದ್ದೇ ಇರುತ್ತೆ ಡೆಫಿನೆಟ್ಲಿ. ಅಂಡ್ ಗ್ರೋತು ಕೂಡ ಇರುತ್ತೆ. ತುಂಬಾ ಲೈಫ್ ಲೆಸನ್ ನ ಲರ್ನ್ ಮಾಡ್ಬೋದು ಅಂಡ್ ಎಕ್ಸ್ಪೀರಿಯನ್ಸ್ ಕೂಡ ಮಾಡ್ಬೋದು ಈ ಪರ್ಸನ್ ಜೊತೆ. ಬಟ್ ಸ್ಟಿಲ್ ಕೆಲವೊಂದು ವ್ಯಕ್ತಿತ್ವಗಳನ್ನ, ಕೆಲವೊಂದು ಪರ್ಸನಾಲಿಟಿಗಳನ್ನ ತಗೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಓಕೆನಾ? ಹೋಪ್ಫುಲಿ ಲೈಕ್ ಇರುವಂತ ಎಲ್ಲ ವಿಷಯಗಳನ್ನು ನಾನು ಪಾಸಿಟಿವ್ ನೆಗೆಟಿವ್ ಎರಡನ್ನೂ ಹೇಳಿದ್ದೀನಿ. ಇದನ್ನ ತಗೊಳ್ಳೋದು ಬಿಡೋದು ಅಥವಾ ರೆಸಿನೇಟ್ ಆಯ್ತಾ ಇಲ್ಲ ಅಂತ ಹೇಳಿ. ಯೂನಿವರ್ಸ್ ಕೂಡ ನಿಮಗೇನೆ ಬಿಟ್ಬಿಟ್ಟಿದ್ದಾರೆ ತಗೊಳ್ಳೋದು ಬೇಡ ಅಂತ ಹೇಳಿ. ಅಂಡ್ ಲೈಕ್ ಕೆಲವೊಂದು ಪಾಸಿಟಿವ್ ಡೆಫಿನೆಟ್ಲಿ ಇದೆ, ನೆಗೆಟಿವ್ ಕೂಡ ಇದೆ. ಓಕೆನಾ? ಒಂದು ಪರ್ಸನ್ ಅಂದ್ಮೇಲೆ ಪಾಸಿಟಿವ್ ನೆಗೆಟಿವ್ ಎರಡು ಇದ್ದೇ ಇರುತ್ತೆ. So it is up to you continue or not ಅನ್ನೋದನ್ನ ಸ್ಟ್ರಾಂಗ್ ಆಗಿ ತೋರಿಸ್ಕೊಟ್ಟಿದ್ದಾರೆ. ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಹೋಪ್ಫುಲಿ ಈ ರೀಡಿಂಗ್ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂಡು ನಾನು ಈ ರೀಡಿಂಗ್ ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಒಂದು ರೀಡಿಂಗ್ ಅಲ್ಲಿ ಸಿಗೋಣ. Until that, keep watching 777 Kannada tarot reading. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನ ಸಂಪರ್ಕ ಮಾಡಬಹುದು. ಅಂಡ್ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡದೆ ಚಾನೆಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ that ಲೈಕ್ ನೀವು ನಿಮ್ಮ ಒಂದು ಇಂಟ್ರೆಸ್ಟ್ ನ ತೋರಿಸ್ದಂಗೆ ಆಗತ್ತೆ ಚಾನಲ್ಗೆ ಕನೆಕ್ಟ್ ಆದ್ರೆ. ಅಂಡ್ ಪಕ್ಕದಲ್ಲಿ ಇರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಎಲ್ಲ ಟಾಪಿಕ್ಸ್ಗಳು ನಿಮಗೆ ಮೊದಲೇನೆ ಬಂದು ತಲುಪತ್ತೆ. ನಿಮಗೆ ಯಾವ್ದಾದ್ರು ಟಾಪಿಕ್ಸ್ಗಳ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಹೇಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ಒಂದು ರೀಡಿಂಗ್ ಅಲ್ಲಿ ಸಿಗೋಣ. Until that, keep watching 777 Kannada tarot reading. Thank you so much, guys.